ಸಹಕಾರ ಸಚಿವರಾದಂಥ ಮಾನ್ಯ ಶ್ರೀ KN ರಾಜಣ್ಣರವರೇ, ಸಂಸದರಾದಂಥ ಮಾನ್ಯ ಶ್ರೇಯಸ್ ಪಾಟೀಲ್ ರವರೇ, ಈ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಸಿಮೆಂಟ್ ಮಂಜೂರವರೇ, ಅತ್ಯಂತ ಹಿರಿಯ ನಮ್ಮ ಶಾಸಕ ಮಿತ್ರರು ಆದಂಥ ಮಾನ್ಯ ಶ್ರೀ ಶಿವಲಿಂಗೇಗೌಡರವರೇ, ನಮ್ಮ ಆತ್ಮೀಯರಾದಂಥ ಮಾನ್ಯ ಮುರಳಿ ಅವರೇ, ನಮ್ಮ ಇಲಾಖೆಯ ಅರಣ್ಯ ಪಡೆ ಮುಖ್ಯಸ್ಥರಾದಂಥ ದೀಕ್ಷಿತ್ರವರೇ, ನಮ್ಮ ವನ್ಯಜೀವಿಗಳ ಪಡೆಯ ಮುಖ್ಯಸ್ಥರಾದಂಥ ಸುಭಾಷ್ ಮಲ್ಖೇಡ್ರವರೇ, ಪುಷ್ಕರ್ ಅವರೇ, ಸೌರಭ್ ಅವರೇ, CEO ಅವರೇ, ಉಪಸ್ಥಿತರಿರುವಂಥ ಎಲ್ಲ ಈ ಒಂದು ಯಸಳೂರು ಕ್ಷೇತ್ರದ, ಈ ಭಾಗದ, ಈ ಗ್ರಾಮದ ಎಲ್ಲ ಪ್ರಾಣಿ ಪ್ರಿಯರೇ, ಪರಿಸರವಾದಿಗಳೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಇವತ್ತು ನಾವೆಲ್ಲರೂ ಸೇರಿ 4ನೇ ಡಿಸೆಂಬರ್ 2023ಕ್ಕೆ ಏನು ಆನೆ ಪುಂಡಾನೆ ಕಾರ್ಯಾಚರಣೆಯಲ್ಲಿ ಹುತಾತ್ಮನಾದ ಅರ್ಜುನ್ ಆನೆಯ ಸ್ಮಾರಕಕ್ಕೆ ಶಂಕುಸ್ಥಾಪನೆ ಮಾಡಿದ್ದೇವೆ.
ಸರ್, ಅಲ್ಲಿ ಏನು ಕಾಣಲ್ಲ ಹಿಂದರಿಗೆ.
ಈಗಾಗಲೇ ರವಿಶಂಕರ್ ಹೇಳಿದ್ದಾರೆ, ಅರ್ಜುನ್ ಆನೆ ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆ ಹಿಡಿದು ನಮ್ಮ ಬೆಳ್ಳೆ ಕ್ಯಾಂಪ್ನಲ್ಲಿ ಬಿಟ್ಟು ತರಬೇತಿ ಕೊಟ್ಟು ಅದನ್ನು ಬೆಳೆಸಿ ಇವತ್ತು ಬೆಳೀತಾ ಬೆಳೀತಾ ಈ ಅರ್ಜುನ್ ಆನೆ ಇಡೀ ಕರ್ನಾಟಕ ರಾಜ್ಯದ ಮನೆ ಮಾತಾಗಿತ್ತು. ನಮ್ಮೆಲ್ಲರ ಹೆಮ್ಮೆಯ ಒಂದು ಆನೆಯಪ್ಪ ಅಂತ ಹೇಳಿದ್ರೆ ಅದು ಅರ್ಜುನ್ ಆನೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅರ್ಜುನ್ ಆನೆಗೆ ನಮ್ಮ ಇಲಾಖೆಯಿಂದ ಅನೇಕ ಸಲ ಎಲ್ಲ ಕಾರ್ಯಾಚರಣೆಯಲ್ಲಿ, ಪುಂಡಾನೆ ಕಾರ್ಯಾಚರಣೆ ಇರ್ಬೋದು, ಹುಲಿ ಕಾರ್ಯಾಚರಣೆ ಇರ್ಬೋದು, ಅಥವಾ ಚಿರತೆ ಕಾರ್ಯಾಚರಣೆ ಇರ್ಬೋದು, ಎಲ್ಲ ಕಾರ್ಯಾಚರಣೆಯಲ್ಲಿ ಅರ್ಜುನ್ ಆನೆಗೆ ಇವತ್ತು ಇಲಾಖೆ ಬಳಸ್ಕೊಂಡು ಬಹಳ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ರು. ಅದೇ ರೀತಿಯಲ್ಲಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವ ನಾವು ಮಾಡ್ತೀವಿ, ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಆ ದಸರಾ ಮಹೋತ್ಸವದಲ್ಲಿ ಎಲ್ಲಕ್ಕಿಂತ ಆಕರ್ಷಣೆ ಅಂತಪ್ಪ ಇಡೀ ಜಗತ್ತಿನಾದ್ಯಂತ ಇರುವಂತಹ ಪ್ರವಾಸಿಗರು ದಸರಾ ಮಹೋತ್ಸವಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ, ಬರ್ತಾರೆ ಅಂತ ಹೇಳಿದ್ರೆ ಅದು ಜಂಬೂ ಸವಾರಿ. ಈಗಾಗ ಜಂಬೂ ಸವಾರಿಯಲ್ಲಿ 750 ಕೆಜಿ ಇವತ್ತು ನಮ್ಮ ಚಾಮುಂಡೇಶ್ವರಿ ದೇವ ವಿಗ್ರಹವನ್ನು ಹೊತ್ತುಕೊಂಡು ಇವತ್ತು ಅರಮನೆ ಮೈದಾನದಿಂದ ಏನು ಅರ್ಜುನ್ ಆನೆ, ಅನೇಕ ಆನೆಗಳು ಇವತ್ತು ನಾವೆಲ್ಲ ಸವಾರಿ ಮಾಡ್ತವೆ. ಅದು ಅತ್ಯಂತ ಆಕರ್ಷಣೀಯವಾದಂಥದ್ದು. 8 ಸಲ ಅರ್ಜುನ್ ಆನೆ 2019ರವರೆಗೆ ಅದರಲ್ಲಿ ಭಾಗವಹಿಸಿ 2020ರಿಂದ ನಿಶಾನೆ ಆನೆಯಾಗಿ ಇವತ್ತು ಹೆಸರುವಾಸಿಯಾಗಿತ್ತು. ಹೀಗಾಗಿ ಆನೆ ನಾವು ನಮ್ಮಿಂದ ಇಷ್ಟು ಬೇಗ ಅಗಲಿ ಹೋಗ್ತದೆ, ಹುತಾತ್ಮ ಆಗ್ತಾನೆ ಅಂತ ಹೇಳಿ ನಮ್ಗೆ ಯಾರಿಗೂ ಇವತ್ತು ಅದ್ರ ಬಗ್ಗೆ ನಮ್ಗೆ ಅನಿಸ್ಲಿಲ್ಲ. ಆದ್ರೆ ಅವತ್ತಿನ ದಿವಸ ಬರೀ ಅದು ಹುತಾತ್ಮ ಆಗಿದ್ದಂತ ಹೋರಾಟ ನೋಡಿ, ಒಂದು ಪುಂಡಾನೆ ಏನಿತ್ತು, ಆ ಪುಂಡಾನೆ ಜೊತೆಯಲ್ಲಿ ಸಂಘರ್ಷ ಮಾಡಿ ನಮ್ಮ ಮಾವುತ್ನನ್ನು ಅನೇಕ ಜನ ಸಾಯ್ಬೋದಾಗಿತ್ತು ಅವತ್ತು. ಈ ಆನೆ ಕಾರ್ಯಾಚರಣೆ ಅಂತ ಹೇಳಿದ್ರೆ ಇದು ಬಹಳ ಸಲೀಸವಾಗಿ ಆದಂತದ್ದಲ್ಲ. ಬಹಳ ಜನ ಬಹಳಷ್ಟು ಪ್ರತಿಕ್ರಿಯೆಗಳು ಬರ್ತವೆ, ಆದ್ರೆ ಜನನು ಆಲೋಚನೆ ಮಾಡ್ಬೇಕಾಗಿದೆ. ಯಾವುದೇ ಇವತ್ತು ನಾವು ಆನೆ, ಹುಲಿ, ಚಿರತೆ ಕಾರ್ಯಾಚರಣೆ ಮಾಡ್ಬೇಕು ಅಂತ ಹೇಳಿದ್ರೆ ಜೀವದ ಹಂಗನ್ನು ತೊರೆದು ನಮ್ಮ ಅಧಿಕಾರಿಗಳು ಇವತ್ತ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಾಚರಣೆಯಲ್ಲಿಯೂ ಇವತ್ತು ತಮ್ಮ ಜೀವದ ಹಂಗನ್ನು ತೊರೆದು ಇವ ಕಾರ್ಯಾಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅರ್ಜುನ್ ಆನೆ ನೋಡಿ ನಮ್ಮ ಮಾವುತ್ನನ್ನು ಅನೇಕ ಜನ ಅರಣ್ಯ ಇಲಾಖೆ ಅಧಿಕಾರಿಗಳ ಜೀವ ಉಳಿಸಿದಂತ ಕೀರ್ತಿನೂ ಅರ್ಜುನ್ ಆನೆಗೆ ಸಲ್ತದೆ. ಇವತ್ತು ಹೀಗಾಗಿ ಎಲ್ಲರ ಒಂದು ನಮ್ಮೆಲ್ಲರ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನವೂ ಇತ್ತು. ಈ ಭಾಗದ ಜನರ, ಪ್ರಾಣಿ ಪ್ರಿಯರ, ಅರ್ಜುನ್ ಆನೆ ಅಭಿಮಾನಿಗಳ ಒಂದೆಲ್ಲರ ಇವತ್ತು ಮನಸ್ಸಿನಲ್ಲಿತ್ತು, ಇಚ್ಛೆ ಇತ್ತು, ಇಲ್ಲಿ ಅರ್ಜುನ್ ಆನೆಯ ಸ್ಮಾರಕ ಆಗ್ಬೇಕು ಅಂತ ಹೇಳಿ ಸುಮಾರು ದಿವಸದಿಂದ ನಾವು ಸ್ಮಾರಕ ಮಾಡಬೇಕು, ವಿನ್ಯಾಸ ಮಾಡಿ ಅಂತ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ದೆ. ಅವ್ರು ವಿನ್ಯಾಸ ರಚನೆ ಮಾಡಿದ್ದಾರೆ. ಆ ವಿನ್ಯಾಸದ ಒಂದು ಪ್ರೋಟೋಟೈಪ್ ಏನಿದೆ ಅದನ್ನು ನಾವು ಈಗಾಗಲೇ ತಮಗೆ ತೋರಿಸಿದ್ದೇವೆ. ಮತ್ತು ಬರುವ 4ನೇ ಡಿಸೆಂಬರ್ 1ನೇ ವರ್ಷಾಚರಣೆಯನ್ನು ಮಾಡ್ತೀವಿ. ಇವತ್ತು ಅವತ್ತಿನ ದಿವಸ ಈ ಒಂದು ಸ್ಮಾರಕದ ಉದ್ಘಾಟನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಾಗರಹೊಳೆಯಲ್ಲಿ ಏನು ಬಲ್ಲೆ ಆನೆ ಕ್ಯಾಂಪ್ ಇದೆ, ಅಲ್ಲಿನೂ ಸಹಿತ ಅರ್ಜುನ್ ಆನೆಯ ಆವಾಸಸ್ಥಾನದಲ್ಲಿ ನಾವು ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ನಾನು ಅರಣ್ಯ ಇಲಾಖೆ ಪರವಾಗಿ, ಸರ್ಕಾರದ ಪರವಾಗಿ ತಮ್ಮೆಲ್ಲರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಾನ್ಯ ಶಾಸಕರು ಹಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ಮಾನವ ಪ್ರಾಣಿ ಸಂಘರ್ಷ ಇವತ್ತು ನಿನ್ನೆದಲ್ಲ, ಅನಾದಿ ಕಾಲದಿಂದಲೂ ಇದೆ. ನಾವೆಲ್ಲ ಇವತ್ತು ವನ್ಯಜೀವಿಗಳ ಜೊತೆಯಲ್ಲಿ ಜೀವನ ಮಾಡುವಂಥದ್ದು ನಾವು ಕಲಿಬೇಕಾಗ್ತದೆ. ಆ ಜೊತೆಯಲ್ಲಿ ಇತ್ತೀಚೆಗೆ ಮಾನವ ಪ್ರಾಣಿ ಸಂಘರ್ಷದಲ್ಲಿ ಸುಮಾರು ಜನ ಮೃತಪಡ್ತಾ ಇದ್ದಾರೆ. ಯಾಕೆ ಆನೆಗಳು, ಯಾಕೆ ಹುಲಿಗಳು, ಚಿರತೆಗಳು ಅರಣ್ಯ ಪ್ರದೇಶದಿಂದ ಹೊರಗಡೆ ಬರ್ತಾ ಇದ್ದಾವೆ? ಏನವರ ಆವಾಸಸ್ಥಾನದ ಕೊರತೆ ಆಗ್ತಾ ಇದೆಯಾ, ಅಥವಾ ಆನೆಗಳ ಇವತ್ತು ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ, ಅಥವಾ ಆಹಾರದ ಸಮಸ್ಯೆ ಇದೆಯಾ, ನೀರಿನ ಸಮಸ್ಯೆ ಇದೆಯಾ, ಅಥವಾ ಅನಿಮಲ್ ಬಿಹೇವಿಯರ್ ಸಮಸ್ಯೆ ಇದೆಯಾ, ಅಥವಾ ಇವತ್ತು ಅರಣ್ಯ ಕ್ಷೀಣಿಸ್ತಾ ಇದೆಯಾ, ಬಫರ್ ಝೋನ್ ನಲ್ಲಿ ಇವತ್ತು ಹೆಚ್ಚಿನ ಒಂದು ಕಾರ್ಯಚಟುವಟಿಕೆಗಳು ನಡೀತಾ ಇದಾವ, ಇವೆಲ್ಲದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ. ಆಗಸ್ಟ್ ತಿಂಗಳಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಾರ್ಯಾಗಾರ ಎಲ್ಲಾ ತಜ್ಞರಿಗೆ, ಏನು 8 ದೇಶಗಳಲ್ಲಿ ಆನೆಗಳಿದಾವೆ, ಈ ಆನೆಗಳು ಯಾವ ರಾಜ್ಯಗಳಲ್ಲಿದೆ, ಯಾವ ದೇಶಗಳಲ್ಲಿದೆ, ಎಲ್ಲಾ ಕಡೆ ಇವು ಮಾನವ ಪ್ರಾಣಿ ಏನ್ ಸಂಘರ್ಷದ ಸಮಸ್ಯೆ ಇದೆ.
ಹೀಗಾಗಿ ಅವರೆಲ್ಲರ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ತಜ್ಞರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಶಾಶ್ವತವಾದಂತ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸರ್ಕಾರ ಬದ್ಧವಾಗಿದೆ.
ಫೋನ್ ಪೊಲೀಸ್ ಸ್ಟೇಷನ್ ಬರಕ್ಕೆ ಹೇಳಿ.
ಅದಕ್ಕೆ ನಾವು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಪ್ರಾಣಿಗಳಿಂದ ಇವತ್ತೇನು ರೈತರ ಕೃಷಿ ನಷ್ಟ ಆಗ್ತಾ ಇದೆ, ಬೆಳೆ ನಷ್ಟ ಆಗ್ತಾ ಇದೆ, ಅದಕ್ಕೆ ಪರಿಹಾರ ಕೊಡ್ಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಎಲ್ಲೆಲ್ಲಿ ಮೃತಪಟ್ಟಿದ್ದಾರೆ 15 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಎಲ್ಲಿ ಗಾಯಗೊಂಡಿದ್ದಾರೆ ಅವರಿಗೂ ಪರಿಹಾರ ಕೊಟ್ಟಿದ್ದೇವೆ. ಯಾರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ನಿಖರವಾಗಿ ನಮಗೆ ಮಾಹಿತಿ ಕೊಟ್ರೆ, ಈಗ ನಮ್ಮ ಸರ್ಕಾರ ಬಂದ ಮೇಲಂತೂ ಪರಿಹಾರಕ್ಕೆ ಯಾವುದೇ ವಿಳಂಬ ಇಲ್ಲ. ತತ್ಕ್ಷಣವೇ ಅನೇಕ ಸಲ 2 ದಿವಸದಲ್ಲಿ, 3 ದಿವಸದಲ್ಲಿ, ಇವತ್ತು ಒಂದು ವಾರ ಒಳಗಾಗಿ ಸಂಪೂರ್ಣವಾಗಿ 15-15 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಯಾರಾದ್ರೂ ಆಸ್ಪತ್ರೆಯಲ್ಲಿ ಇವತ್ತು ಅವರಿಗೆ ಗಾಯಗಳಾಗಿದ್ರೆ ಸಂಪೂರ್ಣವಾಗಿ ಅದರ ವೆಚ್ಚವನ್ನು ಇಲಾಖೆ ಭರಿಸಿದೆ. ಹೀಗಾಗಿ ಯಾರಿಗಾದ್ರೂ ಪರ್ಮನೆಂಟ್ ಆಗಿ ಅವರು ಅಂಗವಿಕಲರಾದ್ರೆ ಅಂತವ್ರಿಗೆ ಮಾನದಂಡದ ಪ್ರಕಾರ ಏನು ಪರಿಹಾರ ಇದೆ ಆ ಪರಿಹಾರವನ್ನು ಕೊಡ್ತಾ ಇದ್ದೇವೆ. ಅಂತದ್ದೇನಾದ್ರೂ ಕೊಟ್ಟಿಲ್ಲ ಅಂತ ನಾವು ಗಮನಕ್ಕೆ ತಂದ್ರೆ ಅದನ್ನು ಕೊಡುವಂತ ಒಂದು ಕೆಲಸ ನಾವು ತಕ್ಷಣವೇ ಕೊಡುವಂತದಕ್ಕೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಏಕೆ ಈ ಒಂದು ಆನೆ ಸಮಸ್ಯೆ ಏನಿದೆ ಇದನ್ನು ಬಗೆಹರಿಸಬೇಕು ಅಂತ ಹೇಳಿನೇ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಏನು ರೈಲ್ವೆ ಬ್ಯಾರಿಕೇಡ್ ಇತ್ತು, ರೈಲ್ವೆ ಬ್ಯಾರಿಕೇಡ್ ಮಾಡುವಂಥದ್ದು, ಮತ್ತೆ ಇವತ್ತು ನಮ್ಮಲ್ಲಿ ಸೋಲಾರ್ ಟೆಂಟಾಕಲ್ ಫೆನ್ಸಿಂಗ್ ಮಾಡುವಂಥದ್ದು, ಕಂದಕ ನಿರ್ಮಾಣ ಮಾಡುವಂಥದ್ದು, ಇದಕ್ಕೆಲ್ಲ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೇವೆ. ರೈಲ್ವೆ ಬ್ಯಾರಿಕೇಡ್ಗೆ ಇವತ್ತು ನಾವು ಸುಮಾರು 101 ಕಿಲೋಮೀಟರ್, ಹಿಂದೆ 330 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಈಗಾಗಲೇ ಪೂರ್ಣಗೊಳಿಸಿದ್ದೇವೆ. ಇನ್ನು 101 ಕಿಲೋಮೀಟರ್ ಒಂದೇ ವರ್ಷದಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಆ ಕಾಮಗಾರಿ ಪ್ರಾರಂಭ ಮಾಡಿದ್ದೇವೆ. ಈಗ ನಾವು ಮಾಡ್ತಾ ಇದ್ದಾಗ ಹಿಂದೆ ಬರೀ 330, ಇನ್ನೂ 300 ಕಿಲೋಮೀಟರ್ ಮಾಡಿದ್ರೆ ಸಾಕು ಅಂತ ಹೇಳಿದ್ರು.
ಮತ್ತೇನು ಮತ್ತೇನು ಮೋರಣ್ಣ.
ಮತ್ತೆ ಈಗ ಸ್ವಲ್ಪ ಬೇಡಿಕೆ ಜಾಸ್ತಿ ಆಗಿದೆ. 1 ಕಿಲೋಮೀಟರ್ಗೆ 101 ಕೋಟಿ 50 ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದಕ್ಕಾಗಿ ಹೆಚ್ಚಿನ ಒಂದು ಅನುದಾನ ಕೊಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿದ್ದೇನೆ. ಹೀಗಾಗಿ ಬರುವಂತಹ ಒಂದು ಆದಷ್ಟು ಶೀಘ್ರದಲ್ಲಿ ಬೇಡಿಕೆ ಇರುವಂತ ಎಲ್ಲಾ ರೈಲ್ವೆ ಬ್ಯಾರಿಕೇಡ್ ಪ್ರಸ್ತಾವನೆಗಳೇನಿದೆ ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟು ಶಾಶ್ವತವಾಗಿ ಅರಣ್ಯದಲ್ಲಿರುವಂತಹ ಲೆಂಟನ ಇರ್ಬೋದು, ಸಣ್ಣ ಇರ್ಬೋದು, ಕಳೆ ಇದೆ, ಅದು ತೆಗಿಬೇಕು. ಆವಾಸಸ್ಥಾನದ ಏನ್ ಕಾರಿಡಾರ್ ಇದೆ, ಕಾರಿಡಾರ್ ಮುಕ್ತ ಮಾಡಬೇಕು. ಎಲ್ಲಿ ಒತ್ತುವರಿ ಆಗಿದೆ ಒತ್ತುವರಿಗಳು ತೆರವು ಮಾಡಬೇಕು. ಮತ್ತೆ ಇವತ್ತು ವನ್ಯಜೀವಿಗಳ ಸಂರಕ್ಷಣೆನೂ ನಮ್ಮ ಜವಾಬ್ದಾರಿ ಇದೆ, ಅರಣ್ಯ ಸಂರಕ್ಷಣೆನೂ ನಮ್ಮ ಜವಾಬ್ದಾರಿ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಜೀವನ, ಜೀವನೋಪಾಯ ಎರಡೂ ನಡಿಬೇಕು, ಸುಸ್ಥಿರ ಅಭಿವೃದ್ಧಿ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗೋಣ ಅನ್ನುವಂತ ನಿಮ್ಮೆಲ್ಲರ ಸಹಕಾರ ಸಹಯೋಗ ಅದಕ್ಕೆ ಬೇಕು ಅಂತ ಹೇಳಿ ಇವತ್ತಿಲ್ಲಿರುವಂತ ಏನು ನಮ್ಮ ಮಾನದಂಡ ಕಾಯ್ದೆಗಳ ಪ್ರಕಾರ ಏನೇನು ನಾವಿಲ್ಲಿ ಅಭಿವೃದ್ಧಿ ಮಾಡ್ಬೋದಾಗಿದೆ, ಸ್ಮಾರಕ ನಿರ್ಮಾಣ ಮಾಡುವಂಥದ್ದು ಇರ್ಬೋದು, ಅದಕ್ಕೆ ಏನು ಸಾಧ್ಯತೆ ಇದೆ, ಅದಕ್ಕೆ ಹಣದ ಕೊರತೆ ಇಲ್ಲ, ಅದನ್ನು ಮಾಡುವಂತ ಕೆಲಸ ನಮ್ಮ ಇಲಾಖೆ ಮಾಡ್ತದೆ, ಸರ್ಕಾರ ಮಾಡ್ತದೆ ಅನ್ನುವಂತ ಒಂದು ಭರವಸೆಯನ್ನು ತಮ್ಮೆಲ್ಲರಿಗೆ ನಾನು ಕೊಡ್ತಾ, ನಿಮ್ಮೆಲ್ಲರಿಗೆ ಇವತ್ತಿನ ಒಂದು ಇಷ್ಟೊಂದು ಮಳೆಯಲ್ಲಿ ಸಹಿತ ನಮ್ಮ ಮಾನ್ಯ ರಾಜಣ್ಣರವರು ಬಂದಿದ್ದಾರೆ, ಶಾಸಕ ಮಿತ್ರಗಳು ಬಂದಿದ್ದಾರೆ, ಸಂಸದರು ಬಂದಿದ್ದಾರೆ, ಹಿರಿಯ ಅಧಿಕಾರಿಗಳು ಬಂದಿದ್ದಾರೆ. ಅವರೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ಎಲ್ಲರಿಗೂ ಶುಭವನ್ನು ಹಾರೈಸಿ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮನ್ನೆಲ್ಲ ಉದ್ದೇಶಿಸಿ ನಮಗೆ ಸಲಹೆ ಸೂಚನೆ ಮತ್ತು ಮಾರ್ಗದರ್ಶನ ನೀಡಿದ ಸಚಿವರಿಗೆ ಧನ್ಯವಾದಗಳು.
ಒಂದು ಕಂಡಾಜಿ ಅವರಿಗೆ ಒಂದು ಏನಾಗಿದೆ ಈಗ, ಏನ್ ನಿಮ್ದು ಈಗ ಇದಿದೆಯಲ್ಲ, ಎಸ್ಕಾರ್ಟ್ ಇದೆಯಲ್ಲ ಈ ಆನೆನ ಹಿಡಿಲಿಕ್ಕೆ, ಅದಕ್ಕೆ 140 ಜನ ಟೀಮ್ ಇದೆ. 140 ಜನ ಟೀಮಿಗೆ 14 ಜನನ ಸರ್ಕಾರದ ವತಿಯಿಂದ ನೇಮಕ ಮಾಡಬೇಕು. ಇರ್ತಕ್ಕಂಥ 140 ಜನ ಎಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರ್ತಕ್ಕಂಥ 14 ಜನನ ಆಕ್ಚುಲಿ ಸರ್ಕಾರದಿಂದ ನೇಮಕ ಮಾಡಬೇಕು.